ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಟಾಟಾ ಏಸ್ ಎಲ್ಲ ಗಾಡಿದು?
ಹಾಂ sir, Tata Ace H T.
Tata Ace H ಟಿನಾ?
ಹ್ಞೂ.
ಎಷ್ಟು ಮಾಡಲ್ ಇದು?
ಸರ್, ಎರಡು ಸಾವಿರ ಹನ್ನೊಂದರ ಮಾಡಲು.
ಎರಡು ಸಾವಿರದ ಹನ್ನೊಂದು. ಓನರ್ ಎಷ್ಟು ಆಗಿದಾರಣ್ಣ?
ಸರ್, ಸೆವೆನ್ ಓನರ್ ಆಗಿದ್ದಾರೆ ನೋಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಅಂತ.
ಹಾಂ, ರನ್ನಿಂಗ್ ಇದೆ ಸರ್, ಇನ್ನು ಎರಡು ಮಂತ್ ರನ್ನಿಂಗ್ ಇದೆ.
ಎರಡು ಮಂತ್ ರನ್ನಿಂಗ್ ಇದೆಯಾ?
ಹಾಂ ಸರ್, ಎಫ್ ಸಿ ಇನ್ನೂ ಎಂಟು ಮಂತ್ ಇದೆ ರೀ.
ಲೋನ್ ಇಲ್ಲ ಅಲ್ಲ? ಹಾಂ.
ಇನ್ಸೂರೆನ್ಸ್ ಎರಡು ಮಂತ್ ಇದೆ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಎಲ್ಲ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಸರ್, ನಲವತ್ತೊಂದು ಸಾವಿರ ಕಿಲೋಮೀಟ್ರ್, ನಾಲ್ಕು ನಾಲ್ಕು ಲಕ್ಷನೂ ಎಷ್ಟಾಗಿದೆ ಸರ್, ನೋಡಿಲ್ಲ, ಕಳಿಸಿದ್ದೀನಿ ಸರ್ ನಿಮಗೆ.
ಅಷ್ಟೇನಾ? ಟೈರ್ ಎಲ್ಲ ಚೆನ್ನಾಗಿದಾವನ?
ಸರ್, ಮುಂದೆ ರಿಮೈಂಡ್ ಹಾಕಿದ್ದೀನಿ ರೀ ಮೊನ್ನೆ.
ಹ್ಞೂ ಹ್ಞೂ
ಹಿಂದ್ಲೂ ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಇದೆ.
ಹ್ಞೂ ಹ್ಞೂ ಎಚ್ ಟಿನ ಇದು?
ಹಾಂ sir, H ಹಾಂ sir.
Tata Ace H T. Okay okay vehicle accident repaint ಈ ಥರ ಏನಾಗಿಲ್ಲಲ್ಲ?
ಇಲ್ಲ ಸರ್, ರಿಫಂಡ್ ಏನು.
ಇದು ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Sir, Koppal district, Gangavathi taluk.
Koppal district?
Gangavathi taluk.
Gangavathi taluk. ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಸರ್, ಲೋಕಲ್, ಇಲ್ಲೇ ಎಂಟು ಕಿಲೋಮೀಟ್ರ್ ಆಯ್ತು ಸರ್ ಹಳ್ಳಿಯಲ್ಲಿ.
ಎಂಟು ಕಿಲೋಮೀಟರ್ ಆಗ್ತದಾ?
ರಾಯಚೂರು ರೋಡ್ ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಒಂದು ಎಂಬತ್ತು ಹೇಳ್ತಿದ್ದೀನಿ ಸರ್.
ಒಂದು ಲಕ್ಷದ ಎಂಬತ್ತು ಸಾವಿರ.
ಹಾಂ ಸರ್.
ಮಾಡಲ್ ಎಷ್ಟು ಅಂದ್ರೆ ಗಾಡಿ ಇದು?
ಹನ್ನೊಂದರ ಮಾಡಲು ಸರ್.
ಎರಡು ಸಾವಿರದ ಹನ್ನೊಂದರ ಮಾಡಲು. ಓನರ್ಶಿಪ್ ಎಷ್ಟಣ್ಣ?
ಏಳು ಸರ್.
ಏಳ್ನೂರ ಒಂದು ಲಕ್ಷದ ಎಂಬತ್ತು ಸಾವಿರನಾ?
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಒಂದು ಐದು ಸಾವಿರ ಕಡಿಮೆ ಮಾಡ್ತೀನಿ.
ಯಾಕಂದ್ರೆ ಓನರ್ ಜಾಸ್ತಿ ಆಗಿದ್ದಾರೆ, ಹನ್ನೊಂದರ ಮಾಡಲ್ವಾ?
ಸರ್, ನಾನು ಎರಡು ತಿಂಗಳು ಆಯ್ತು ರೀ ತಂದು.
ನೀವು ಎಷ್ಟು ತಂದಿದ್ರಿ ಗಾಡಿ?
ಸರ್, ನಾವು ಒಂದು ಅರವತ್ತೈದಕ್ಕೆ ತಂದಿದ್ದೀವಿ ರೀ.
ಒಂದು ಅರವತ್ತೈದಕ್ಕಾ?
ಹಾಂ ಸರ್, ಮದುವೆ ಇರೋ ಸಲಾಗಿ ಮಾರ್ತಿದ್ವಿ ಸರ್.
ಈಗ ನೀವು ಹೇಳ್ತಿರೋದು ಎಷ್ಟು ಗಾಡಿಗೆ?
ಎಂಬತ್ತು ಸರ್, ಒಂದು ಐದು ಸಾವಿರ ಕಡಿಮೆ ಆಯ್ತು.
ಒಂದು ಅರವತ್ತೈದು ತಂದು ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ರಾ?
ಹಾಂ ಸರ್.
ಏನಕ್ಕೆ ಜಾಸ್ತಿ ಹೇಳ್ತಾ ಇರೋದು ಪ್ರೈಸು?
ಸರ್, ಟೈರ್ ಹಾಕ್ಸಿದ್ದೀನಿ ರೀ, ಇಂಜನ್ ಸ್ವಲ್ಪ ಆಯಿಲ್ ಚೇಂಜು ಅವೆಲ್ಲ ರಿಪೇರಿ ಮಾಡಿಸಿದ್ದೀನಿ ಸರ್ ಕೆಲವೊಂದು.
ಹ್ಞೂ ಟೈರ್ ಆಗಿ ಹೊಸ ಟೈರ್ ಹಾಕ್ಸಿದ್ದೀರಾ?
ಹೊಸ ಟೈರ್ ಏನಿಲ್ಲ ಸರ್, ರಿಮಂಡ್ ಹಾಕಿದ್ದೀನಿ.
ಹ್ಞೂ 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 ರಿಮೈಂಡ್ ಟೈರ್ ಹಾಕಿದ್ರೆ ಮತ್ತೆ ಇಂಜಿನ್ ಕೆಲಸ ಮಾಡಿಸಿದ್ದೀರಾ?
ಹಾಂ ಸರ್.
ಅದಕ್ಕೆ ಎಷ್ಟು ಜಾಸ್ತಿ ಹೇಳ್ತಿದ್ದೀರಾ? ಎಂಬ ಇಪ್ಪತ್ತು ಸಾವಿರನ?
ಹೆಚ್ಚು ಕಡಿಮೆ ಮಾಡ್ತೀನಿ ಸರ್, ನಿಮ್ಮ ಕಡೆಲಿದ್ದ ಬಂದರೆ.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Owner ಜಾಸ್ತಿ ಆಗಿದ್ದಾರೆ. ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೌದು ಸರ್, ಇಲ್ಲ ನಾವೂ ಏಜ್ ಅಲ್ಲ ಸರ್.
ಹ್ಞೂ ಓಕೆ, ನೆಗೋಷಿಯಬಲ್ ಮಾಡಿಕೊಡಿ ಅಣ್ಣ.
ಹಾಂ, ಓಕೆ ಸರ್.